ಹೀಗಿಡ್ತೀವಿ. ಅದ್ರ ಜೊತೆನಲ್ಲಿ ಒಳಗಡೆಗೂ ಕೂಡ. ಇನ್ನೊಂದ್ಸಿ ಹಳ್ಳ ಮಾಡು.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಮಂಗಳವಾರ. ಸೊ ನಮ್ಮ ಸಜ್ಜು ದೊಡ್ಡ ಪತ್ರೆ ಗಿಡನ ಸ್ವಲ್ಪ ಕಿತ್ಕೊಬಂದಿದ್ದಾನೆ. ಇದನ್ನು ನೆಡೆಸ್ತಾ ಇದ್ದೀನಿ ಅವನ ಹತ್ರನೇ. ಲಾಸ್ಟ್ ಟೈಮು ನಾನು ಈ ದೊಡ್ಡ ಪಾತ್ರೆನಲ್ಲಿ ಮಜ್ಜಿಗೆ ಹುಳಿ ಮತ್ತು ಚಿತ್ರಾನ್ನ ಹಾಗೆಯೇ ಮೊಸೊಪ್ಪಿನ ಸಾಂಬಾರು ಮಾಡೋ ವೀಡಿಯೋನ ಶೇರ್ ಮಾಡಿದ್ದೆ. ಚೆನ್ನಾಗಿತ್ತು. ಹಾಗಾಗಿ ಇನ್ನೇನಾದರೂ ಮಾಡು ಮಮ್ಮಿ ಅಂತ ಹೇಳ್ಬಿಟ್ಟು ಇನ್ನೊಂದು ಸ್ವಲ್ಪ ಕಿತ್ಕೊಬಂದಿದ್ದ. ಹಾಗಾಗಿ ಇದನ್ನು ನೆಡು, ಇನ್ನೊಂದು ಸ್ವಲ್ಪ ಅದರಲ್ಲಿ ಬಜ್ಜಿ ಮಾಡಿಕೊಡ್ತೀನಿ ಅಂತ ಹೇಳಿದೆ. ಸೊ ಗಿಡನ ಮಕ್ಳ ಕೈಲಿ ನೆಡೆಸಿದ್ರೆ ಮಕ್ಕಳು ಬೆಳೆದ ಹಾಗೆ ಗಿಡನೂ ಕೂಡ ಚೆನ್ನಾಗಿ ಬೆಳೆಯುತ್ತೆ ಅಂತ ಹೇಳ್ತಾರೆ. ಇವಾಗಂತೂ ಸಿಕ್ಕಾಪಟ್ಟೆ ಸಮ್ಮರ್ ಅಲ್ವಾ, ಹಾಗಾಗಿ ಗಿಡಗಳಿಗಂತೂ ಡೈಲಿ ನೀರು ಹಾಕ್ತಾನೆ ಇರಬೇಕು. ತುಂಬ ಬಿಸಿಲಿದೆ ಮಾತ್ರ. ಇವಾಗ ನಾನು ಕಿಚನಿಗೆ ಬಂದೆ. ಉಪ್ಪು ಖಾಲಿ ಆಗಿತ್ತು, ಹಾಗಾಗಿ ಉಪ್ಪಿನ ಪುಡಿ ಫಿಲ್ ಮಾಡ್ಕೋತಾ ಇದ್ದೀನಿ. ಅಡುಗೆ ಮನೆಯಲ್ಲಿ ಉಪ್ಪಿನ ಪುಡಿ, ಅರಶಿನದ ಪುಡಿ, ಹಾಗೆಯೇ ಅಕ್ಕಿ ಇವೆಲ್ಲ ಖಾಲಿ ಆಗದಿರೋ ಥರ ನೋಡ್ಕೋಬೇಕು. ಇದೆಲ್ಲ ಖಾಲಿ ಆದರೆ ಮನೆಗೆ ಒಂದು ರೀತಿ ದರಿದ್ರ ಅಂತ ಹೇಳ್ತಾರೆ. ಸೊ ಇವಾಗ ಇದನ್ನು ಬಜ್ಜಿ ಮಾಡಲಿಕ್ಕೆ ಅಂದ್ಬಿಟ್ಟು ಸ್ವಲ್ಪ ಕಡಲೆ ಹಿಟ್ಟು ತೊಗೊತಾ ಇದ್ದೀನಿ. ಅಂದರೆ ಕಿಚನ್ದೆಲ್ಲ ಕ್ಲೀನ್ ಮಾಡ್ತಾ ಇದ್ವಲ್ಲ, ಹಾಗಾಗಿ ಡಬ್ಬಿಗಳಿಂದ ತೆಗೆದಿರೋ ಅಂಥದ್ದು ಸ್ವಲ್ಪ ಅಕ್ಕಿ ಹಿಟ್ಟು ಮತ್ತು ಅಚ್ಕಾರದ ಪುಡಿ, ಸ್ವಲ್ಪ ಉಪ್ಪಿನ ಪುಡಿ, ಹಾಗೆ ಸ್ವಲ್ಪ ಅಜ್ವೈನ ಮತ್ತು ಚೂರು ಸೋಡಾ ಹಾಕಿ ಮಾಮೂಲಿ ಬಜ್ಜಿ ಹಿಟ್ಟು ರೀತಿ ಕಲಿಸ್ಕೊಳ್ಳೋದು ಅಷ್ಟೇ. ತುಂಬಾ ಚೆನ್ನಾಗಿರುತ್ತೆ ಮತ್ತು ಹೆಲ್ತ್ ಬೆನಿಫಿಟ್ ಕೂಡ ಇದೆ ಅಲ್ವಾ. ದೊಡ್ಡ ಪತ್ರೆ ಗಿಡ ಕೆಮ್ಮು, ಶೀತ, ಹಾಗೆ ಮೈ ಕಡ್ತ ಅಂತ ಹೇಳ್ತಾರಲ್ಲ, ಮೈಯೆಲ್ಲ ನವೆ ಆಗುವಂಥದ್ದು, ಅಲರ್ಜಿ, ಇದಕ್ಕೆಲ್ಲದಕ್ಕೂ ತುಂಬಾ ಒಳ್ಳೆಯದು. ನಾನಿಲ್ಲಿ ಜಸ್ಟ್ ಒಂದು 10 ಎಲೆ ತೊಗೊಂಡು ಹಾಕ್ತಾಯಿದ್ದೀನಿ. ಇನ್ನು ಉಳಿದಿದ್ರಲ್ಲಿ ನಾನು ರಸಮ್ ಮಾಡಿದ್ದೆ. ಸೊ ಅದ್ರದ್ದೇನು ವಿಡಿಯೋ ಶೇರ್ ಮಾಡೋಕ್ಕೆ ಹೋಗಲಿಲ್ಲ. ನಮಗೆ ಸುಮಾರು ಒಂದು 10 ದಿನದಿಂದನೂ ಸಾವಿನ ಸೂತ್ಕ ಇತ್ತು. ಹಾಗಾಗಿ ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ವಿ ಅಲ್ವಾ, ನಾನು ತುಂಬ ವೀಡಿಯೋ ಎಲ್ಲ ಮಾಡೋಕ್ಕೆ ಹೋಗಿಲ್ಲ. ನನಗೆ ಕೆಲಸದಲ್ಲೇ ಟೈಮ್ ಆಗಿಬಿಡ್ತಾಯಿತ್ತು. ಯಾಕಂದರೆ ಆಮೇಲೆ ತುಂಬ ಬಿಸಿಲಾಗ್ಬಿಟ್ರೆ ಕೆಲಸ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಮತ್ತು ಸಂಜೆ ನಾನು ಕೆಲಸನ ಬ್ಯಾಲೆನ್ಸ್ ಮಾಡ್ಕೊಂಡು ಮಾಡ್ಕೋತಾ ಇದ್ದೆ. ಮಧ್ಯಾಹ್ನ ಟೈಮ್ ಮಾಡ್ತಾ ಇರಲಿಲ್ಲ. ಮಧ್ಯಾಹ್ನ ಟೈಮಲ್ಲಿ ಸಿಕ್ಕಾಪಟ್ಟೆ ಸೆಕೆ ಇರುತ್ತೆ, ಆಗಲ್ಲ ಅಂತ ಹೇಳ್ಬಿಟ್ಟು ಅಂತ. ಇವಾಗ ಈ ಹಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಇವತ್ತಿಗೆ ಎಲ್ಲ ಕೆಲಸನೂ ಮುಗ್ದಿದೆ. ಇನ್ನು ನಾಳೆ ತಿಥಿ ಕಾರ್ಯ ಇದೆ, ಹಾಗಾಗಿ ನಾಳೆ ಏನೋ ನಮಗೆ ಕೆಲಸ ಇರಲ್ಲ, ಜಸ್ಟು ಅಲ್ಲಿ ಹೋಗೋದು ಅಷ್ಟೇ. ಅಂದರೆ ಅವ್ರ ಮನೆಯವ್ರಿಗೆ ಕೆಲಸ ಇರುತ್ತೆ, ನಾನು ಚೆನ್ನಾಗಿದ್ದಿದ್ರೆ ಸ್ವಲ್ಪ ಹೆಲ್ಪ್ ಮಾಡ್ತಿದ್ದೆ. ಸೊ ನನಗೆ ಆಗಲ್ವಲ್ಲ ಇವಾಗ, ಹಾಗಾಗಿ ನಾನು ಏನು ಹೆಲ್ಪ್ ಮಾಡ್ತಾಯಿಲ್ಲ. ಇವಾಗ ಎಣ್ಣೆ ಕಾದಿದೆ, ಇದನ್ನು ಬಜ್ಜಿ ರೀತಿ ಹಾಕ್ತಾ ಇದ್ದೀನಿ. ಇದರಲ್ಲಿ ಇನ್ನೂ ಹಲವಾರು ರೀತಿ ಚಟ್ನಿ ಹಾಗೆಯೇ ಪಲಾವ್ ಎಲ್ಲ ಮಾಡ್ತಾರೆ ಈ ದೊಡ್ಡ ಪಾತ್ರೆನಲ್ಲಿ. ಸೊ ನಾನು ಪಲಾವ್ ಇನ್ನೂ ಟ್ರೈ ಮಾಡಿಲ್ಲ, ಇನ್ನೊಂದ್ಸಲ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಇದು ನೀಟಾಗಿ ಬೇಯ್ಕೊಳ್ಳಿ, ಮೀಡಿಯಮ್ ಫ್ಲೇಮಲ್ಲಿಟ್ಟು ಬೇಯಿಸಬೇಕು. ಖಾರದ ಪುಡಿ ನಿಮಗೆ ಬೇಕಿರೋ ಇನ್ನೂ ಸ್ವಲ್ಪ ಹಾಕೋಬೋದು. ಇದು ಸ್ಟೀಲ್ ಪಾತ್ರೆ ಅಲ್ವಾ, ಸ್ವಲ್ಪ ಏನಾದ್ರು ಜಾಸ್ತಿ ಹೊತ್ತು ಮಗ್ಚಾಗಲಿಲ್ಲ ಅಂದರೆ ಚೂರು ಸೀಕೊಂಡಂಗಾಗತ್ತೆ. ಇವಾಗ ನಾನು ತೆಗ್ದು ಹಾಕ್ತಾಯಿದ್ದೀನಿ. ತುಂಬಾ ಗರ್ಗರಿಯಾಗಿ ಬರುತ್ತೆ. ಸೊ ಈ ಥರ ಎಣ್ಣೆಯಿಂದ ತೆಗ್ದು ಹಾಕಿದ ಮೇಲೆ ಸ್ವಲ್ಪ ಎಣ್ಣೆ ಇದೆ ಅಂತ ಅನಿಸಿದ್ರೆ ನಿಮಗೆ ಟಿಶ್ಯೂ ಪೇಪರ್ಗೆ ಹಾಕ್ಬಿಡಿ, ಆವಾಗ ಎಣ್ಣೆ ಎಲ್ಲ ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನಾನು ತುಂಬ ದಿನ ಆಗಿತ್ತು ಮಾಡಿ, ಹಾಗಾಗಿ ಕೇಳ್ತಿದ್ದಲ್ಲ ಅಂದ್ಬಿಟ್ಟು ಅಂತ ಜಸ್ಟ್ ಇಲ್ಲಿ 10 ಹಾಕಿದ್ದೀನಿ ಅಷ್ಟೇ. ಇವಾಗ ಒಂದು 5, ನನಗೆ ಒಂದು 5, ಅವನಿಗೂ ಒಂದು 5 ಆಗುತ್ತೆ. ಆಮೇಲಿಂದ ಅಂತೂ ಅದು ತಿನ್ನೋಕ್ಕೆ ಆಗಲಿಲ್ಲ, 3 ತಿಂದಿದ್ದು, ಮಧ್ಯಾಹ್ನ 2 ತಿಂದಿದ್ದು. ಪುಳಿಯೋಗರೆ ಇತ್ತು, ಸೊ ಹಾಗಾಗಿ ಇದನ್ನು ಕಲಿಸ್ಕೊತಾ ಇದ್ದೀನಿ. ಕೆಲಸ ಮಾಡ್ಬೇಕಾದ್ರೆ ಏನಾಗ್ಬಿಡುತ್ತೆ ಅಂದರೆ, ಈ ಕಡೆ ಕೆಲಸನೂ ಮಾಡಿಕೊಂಡು ಅಡುಗೆನೂ ಮಾಡೋದು ಅಂದರೆ ಸಿಕ್ಕಾಪಟ್ಟೆ ಟೆನ್ಷನ್ ಆದಂಗೆ ಆಗೋಗುತ್ತೆ. ಯಾರಾದರೂ ಅಡುಗೆ ಮಾಡಿಕೊಟ್ರೆ ಬೆಸ್ಟು ಅಂತ ಅನ್ಬೋದು. ಅದರಲ್ಲೂ ಈಗ ಸಮ್ಮರಲ್ಲಂತೂ ಎಷ್ಟು ಸ್ವೆಟ್ ಆಗ್ತಾ ಇರ್ತೀವಿ ಅಂದರೆ ಹೇಳೋಕ್ಕೆ ಅಸಾಧ್ಯ. ಎಷ್ಟು ನೀರು ಕುಡಿದ್ರೂ ನೀರು ಕುಡಿತಾ ಇದ್ದೀವಿ ಅಂತಲೇ ಅನ್ನಿಸಲ್ಲ, ಆ ರೀತಿ ಆಗುತ್ತೆ. ಅದರಲ್ಲೂ ನಮ್ಮದು ಮಡಿಕೆ ಇತ್ತು, ಅದು ಹೊರಟೋಗ್ಬಿಟ್ಟಿದೆ, ಇನ್ನೊಂದು ತೊಗೋಬೇಕು. ಅದು ಬಿಸಿಲಿನ ಕಾವಿಗೆ ಮಡಿಕೆ ನೀರು ಕೂಡ ಇವಾಗ ನಮ್ಮ ಮನೆಯಲ್ಲಿ ಬಿಸಿ ನೀರು ಥರ ಇರ್ತಾಯಿತ್ತು, ಆ ರೀತಿ ಆಗ್ಬಿಡ. ಹಾಗಾಗಿ ಕಿಚನಿಂದ ತೆಗೆದ್ಬಿಟ್ಟಿದ್ದೀನಿ. ಆ ಸೈಡ್ ಏನಾದರೂ ಹೋದರೆ ಕಲಾಮಂದಿರ ಹತ್ರ ಚೆನ್ನಾಗಿರೋ ಮಡಿಕೆಗಳು ಸಿಗುತ್ತೆ, ಆ ಸೈಡು ತೊಗೊಬರ್ಬೇಕು. ಇವಾಗ ನಮ್ಮದು ತಿಂಡಿ ಮಾಡಬೇಕು. ಇಷ್ಟು ಪುಳಿಯೋಗರೆ ಹಾಗೆಯೇ ಬಜ್ಜಿ, ದೊಡ್ಡ ಪಾತ್ರೆದು ಬಜ್ಜಿ ಹಾಕಿದ್ದೀನಿ. ನಮ್ಮ ಮನೆಯವರಿಲ್ಲ, ಅವರು ಬೆಳಿಗ್ಗೆನೇ ಎಲ್ಲ ಹೋದರು, ಅವ್ರಿಗೆ ಮದುವೆಗಳ ಟೈಮ್ ಇರೋದ್ರಿಂದ. ಸೊ ನೋಡಿ, ಪಾಪು TV ನೋಡ್ಕೊಂಡು ತಿಂಡಿ ತಿಂತಾ ಇದೆ, ಇನ್ನೂ ಕಾರ್ಟೂನ್ನು ನೋಡ್ತಾನೆ ಚೆನ್ನಾಗಿ. ನೆಕ್ಸ್ಟು ಏನಾದರೂ ಹೊಟ್ಟೆ ಹಸ್ತಿದೆ ಅಂತ ಅನಿಸಿದ್ರೆ, ಸಾಕಾಯಿತು ಅಂತ ಅನಿಸಿದ್ರೆ, ಈ ಥರ ಹಣ್ಣು ತೊಳ್ಕೊಬಂದು ಕೊಡು ಅಂತ ಹೇಳಿದ್ರೆ ತೊಳ್ಕೊಬಂದು ಕೊಡ್ತಾನೆ. ಇವಾಗ 10 ಸಪೋಟ ಇತ್ತು, ತಿಂದ್ವಿ. ನೆಕ್ಸ್ಟು ಇದು ಬುಧವಾರದ್ದು ತಿಥಿ ಕಾರ್ಯ, ಇಲ್ಲೇ ಪಕ್ಕದ ಮನೆಯಲ್ಲೇ ಇರೋ ಅಂಥದ್ದು, ನನ್ನ ಹಸ್ಬೆಂಡ್ ಅವ್ರ ದೊಡ್ಡಪ್ಪ. ಸೊ ಇಲ್ಲೇ ಅವತ್ತೆಲ್ಲ ಇದ್ವಿ. ಇನ್ನು ನಿನ್ನೆ ತಿಥಿ ಎಲ್ಲ ಆಯಿತು, ಹರಿಕತೆ ಎಲ್ಲ ಇತ್ತು ನೈಟು. ಸೊ ಸ್ವಲ್ಪ ಹೊತ್ತು ಕೂತಿದ್ದೆ ನಾನು ನಮ್ಮನೆ ಜಗಲಿ ಮೇಲೆನ. ಆಮೇಲೆ ತುಂಬ ಹೊತ್ತು ಕೂತ್ಕೊಳ್ಳೋಕ್ಕಾಗಲಿಲ್ಲ ನನ್ನ ಕೈಲಿ, ಬಂದುಬಿಟ್ಟೆ. ಸೊ ಬೆಳಗಾನ ಹರಿಕತೆ ಮಾಡ್ತಾರೆ, ಬೆಳಗಿನ ಜಾವದಲ್ಲಿ ಸ್ಟಾಪ್ ಆಗುತ್ತೆ. ಅದೆಲ್ಲ ಮುಗಿದ ಮೇಲೆ ನೆಕ್ಸ್ಟು ಒಂದು ಕಡೆಯಿಂದ ಮತ್ತೆ ಮನೆಯೆಲ್ಲ ಒರೆಸ್ಬಿಟ್ಟು ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು, ನಾನು ಅರಿಶಿನ ಕುಂಕುಮ ಅವತ್ತೇ ಚೇಂಜ್ ಮಾಡಿಬಿಟ್ಟಿದ್ದೆ. ಸೂತ್ಕ ಎಲ್ಲ ಇದ್ದಾಗ ಅರಿಶಿನ ಕುಂಕುಮ ಚೇಂಜ್ ಮಾಡಬೇಕು. ಇವಾಗ ಹೊಸದಾಗಿ ಅರಿಶಿನ ಕುಂಕುಮನ ಫಿಲ್ ಮಾಡ್ತಾಯಿದ್ದೀನಿ. ಮನೆ ಕೂಡ ಎಲ್ಲ ಒರೆಸಿ ಆಯಿತು. ಇನ್ನು ನಮ್ಮ ಮನೆಯವರು ಹೋಗಬೇಕು, ಇನ್ನು ತಿಂಡಿ ಮಾಡಬೇಕು.
ಈಚೆನಲ್ಲೆಲ್ಲ ನೀಟಾಗಿ ತೊಳೆದು, ನೆನ್ನೆ ಎಲ್ಲ ತಿಥಿ ಕಾರ್ಯ ಎಲ್ಲ ಇತ್ತಲ್ವ, ಇಲ್ಲೆಲ್ಲ ಗಲೀಜಾಗಿರುತ್ತೆ, ಮುಂದೆ ಎಲ್ಲ ರೋಡು ಅಂತ ಹೇಳ್ಬಿಟ್ಟು ನಮ್ಮ ಸಚ್ಚು ಹತ್ರ ಎಲ್ಲನೂ ನೀಟಾಗಿ ತೊಳಸ್ದೆ. ಇನ್ನು ರಂಗೋಲಿ ಎಲ್ಲ ಹಾಕ್ಬಿಟ್ಟು ಹತ್ರವಾಗಿ ಬೇಗ ಬೇಗ ಪೂಜೆ ಮಾಡಿದೆ. ಇನ್ನು ತಿಂಡಿ ಮಾಡಬೇಕಿತ್ತು. ಏನಂದರೆ ನಮಗೆ ಹೂ ಸಿಗಲ್ಲ ಇಲ್ಲಿ, ಒಂದು 7-8 ಕಿಲೋಮೀಟ್ರ್ ಹೋಗಬೇಕು. ಎಲ್ಲ ಟೈಮಲ್ಲೂ ನಮ್ಮ ಮನೆ ಹತ್ರ ಎಲ್ಲ ಹೂವೆಲ್ಲ ಮಾರೋದಕ್ಕೆ ಬರಲ್ಲ. ಇವತ್ತು ಹೂ ಸಿಗಲಿಲ್ಲ ನನಗೆ. ನೆಕ್ಸ್ಟು ಇಲ್ಲಿ ಪೂಜೆ ಎಲ್ಲ ಮಾಡಿಬಿಟ್ಟು ಬಂದು ತಿಂಡಿಗೆ ರಾಗಿ ರೊಟ್ಟಿ ಮಾಡಿದ್ದೆ. ಸೊ ಹಾಗೂ ನಮ್ಮ ಮನೆಯವ್ರು ಬೇಡ ಅನ್ಕೊ ಹೋದರು ತಿಂಡಿನ. ಸೊ ನಾನು ಇವನು ಇಬ್ಬರೇ ಟೊಮೊಟೊ ಗೊಜ್ಜು ಮಾಡಿದ್ದೀನಿ, ಮಧ್ಯಾಹ್ನಕ್ಕೂ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ ಸ್ವಲ್ಪ ಬೇಗ ಮಾಡಿದೆ ಅಲ್ವಾ. ಸೊ ಅಂದರೆ ಹಿಟ್ಟು 4 ರೊಟ್ಟಿ ಆಗೋ ಥರ ಕಲಿಸ್ಬಿಟ್ಟಿದೆ, ಹಾಗಾಗಿ ಸಾಕು ಅಂತ ಹೇಳ್ಬಿಟ್ಟು 3ಕ್ಕೆ ಮಾಡಿದೆ. ಶೆಕೆನಲ್ಲಿ ನನಗೆ ಸಾಕು, ನನಗೆ ಕಿಚನಲ್ಲಿ ನಿಜವಾಗ್ಲೂ ಅಡುಗೆ ಮಾಡೋಕ್ಕೆ ಇಷ್ಟ ಇಲ್ಲ. ಕಿಚನಿಂದ ಈಚೆಗೆ ಬಂದರೆ ಸಾಕು ಅನಿಸ್ತಾ ಇರುತ್ತೆ ಬಿಸಿಲು ಟೈಮಲ್ಲಿ. ಏನಾದ್ರು ಬೆಳಗ್ಗೆ ಬೆಳಗ್ಗೆ ಆದರೆ ನಾನು ನೀಟಾಗಿ ಫ್ರೆಶ್ಶಾಗಿ ಮಾಡ್ತೀನಿ ಅಷ್ಟೇ. ಇವಾಗ ಬಟ್ಟೆಗಳು ತರಿಸಿದೆ, ಇದು ಆನ್ಲೈನಿಂದ ಪಾರ್ಸಲ್ ಆಗಲೇ 4-5 ದಿನ ಆಗಿತ್ತು ತಂದು ಕೊಟ್ಟು ಅವರು. ನಾನು ಓಪನ್ನೇ ಮಾಡಿರಲಿಲ್ಲ. ಇವತ್ತು ಓಪನ್ ಮಾಡೋಣ ಇರು, ಯಾಕಂದರೆ ರಿಟರ್ನ್ ಡೇಟ್ ಆಗೋಗ್ಬಿಟ್ರೆ ಅಕಸ್ಮಾತ್ ನಮಗೆ ಬೇಡ ಅಂದರೂ ಅವಾಗ ಇಟ್ಕೋಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಅಂತ ಇವಾಗ ಓಪನ್ ಮಾಡ್ತಾಯಿದ್ದೀನಿ. ಇದು ನನ್ನ ತಂಗಿ ಪಾಪುಗೆ ಅಂತ ಬಟ್ಟೆಗಳು ತರಿಸಿದ್ದೆ. ಸಮ್ಮರ್ ಅಲ್ವಾ, ಚೆನ್ನಾಗಿರುತ್ತೆ ಕಾಟನ್ ಅಂತ ಹೇಳ್ಬಿಟ್ಟು ಅಂತ. ನಾನು ಒಂದು ಜೊತೆನೂ ಬಟ್ಟೆ ತೊಗೊಂಡೋಗಿ ಕೊಟ್ಟೇ ಇರಲಿಲ್ಲ, ಹಾಗಾಗಿ ಇವಾಗ ತರಿಸಿದ್ದೆ. ಡೈಲಿ ಚೇಂಜ್ ಮಾಡ್ತಾ ಇರ್ತಾಳಲ್ವ ಪಾಪುಗೆ, ಅಂದರೆ ಡೈಲಿ ದಿನಕ್ಕೆ 2ರಿಂದ 3 ಜೊತೆ ಚೇಂಜ್ ಮಾಡ್ತಾನೆ ಇರ್ತಾಳೆ. ಪಾಪುಗೆಲ್ಲ ಬೇಕಾದಷ್ಟು ಅವ್ರ ಅಪ್ಪನೇ ತಂದು ಕೊಟ್ಟಿದ್ದಾರೆ ಬಟ್ಟೆಗಳನ್ನ, ಇರಲಿ ನಮ್ಮದು ಒಂದು ಜೊತೆ ಅಂತ ಹೇಳ್ಬಿಟ್ಟು ಅಂತ ತರಿಸಿದ್ದೆ. ಮತ್ತು ಪಾಪು ಏನಂತ ಹೇಳಿದ್ರೆ ಅವರಪ್ಪ ಎಲ್ಲ ಹೆವಿ ಬಟ್ಟೆಗಳು ಇರುತ್ತಲ್ಲ, ಕೋಟು ಮತ್ತು ವೆಲ್ವೆಟ್ ಆ ಥರದ್ದೆಲ್ಲ ತಂದು ಕೊಟ್ಟಿದ್ದಾರೆ. ಅದೆಲ್ಲ ಅವನು ಹಾಕೊಳ್ಳೋಕ್ಕೆ ಇಷ್ಟಪಡೋದೇ ಇಲ್ಲ. ಅದೆಲ್ಲ ಅವ್ರ ಮಮ್ಮಿ ತೆಗಿಯೋವರೆಗೂ ಅಳ್ತಾ ಇರ್ತಾನೆ, ಈ ಬಟ್ಟೆ ಬೇಡ ಅಂತ ಹೇಳ್ಬಿಟ್ಟು ಅಂತ. ಹಾಗಾಗಿ ಈ ರೀತಿದಾದರೆ ಡೈಲಿ ವೇರ್ಗೆ ಸರಿ ಹೋಗುತ್ತೆ, ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಈ ಥರ ಚಡ್ಡಿ ಮತ್ತು ಶರ್ಟ್ಸ್ದು ತರಿಸಿದ್ದೀನಿ. ನಾನು ಸಚ್ಚು ಮಾತಾಡ್ಕೊಂಡು ಓಪನ್ ಮಾಡ್ತಾಯಿದ್ದೆ. ಅವ್ನು ಹೇಳ್ತಾ ಇದ್ದ ನನ್ನ ಮಗ, ಈ ಒಂದೊಂದು ಇದಾಗಲ್ಲ ಮಮ್ಮಿ, ಇವಾಗ ಪಾಪು ಉದ್ದ ಬೆಳೆದ್ಬಿಟ್ಟಿದೆ, ಆಗಲ್ಲ ಅಂತ ಹೇಳ್ಬಿಟ್ಟು ಅಂತ. ನಾನು ಏನು ಉದ್ದ ಬೆಳೆದಿರುತ್ತೆ, 10 ತಿಂಗಳು ಪಾಪು ಅಷ್ಟೇ, 10 ತಿಂಗಳು ಪಾಪುಗೆಲ್ಲ ಇದು ಆಗೋದಿಲ್ವಾ, ಏನಿಲ್ಲ ಆಗುತ್ತೆ ಕಣಂತ ಇರು ಅಂತ ಹೇಳ್ಬಿಟ್ಟು ಅಂತ ನಾನು ಕಾಂಬೋ ಆಫರಲ್ಲಿತ್ತು, ಹಾಗಾಗಿ ಇದನ್ನು ತರಿಸಿದೆ. ಎಲ್ಲ ಕಾಟನ್ನೇ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇತ್ತು. ನಾನು ಊರಿಗೆ ಹೋಗಿಲ್ಲ, ಸುಮಾರು 6 ತಿಂಗಳಾಯಿತು ನಾನು ಊರಿಗೆ ಹೋಗಿ. ನಾನು ಆಪ್ರೇಷನ್ ಮಾಡಿಸ್ಕೊಂಡಾಗ 15 ದಿನ ಹೋಗಿದ್ದು ಬಂದಿದ್ದಷ್ಟೇ. ಹಾಗಾಗಿ ಇವಾಗ ರಜಾ ಇದೆಯಲ್ಲ ಸಮ್ಮರು, ಹಾಗಾಗಿ ಹೋಗೋಣ ಅಂತ ಹೇಳ್ಬಿಟ್ಟು ಅಂತ ನೆಕ್ಸ್ಟು ಮದುವೆಗೆ ಬರಬೇಕು, ಅಷ್ಟೊತ್ತಿಗೆ ಒಂದು 15 ದಿನ ಹೋಗಿದ್ದು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದಿದ್ರೆ ಇಷ್ಟು ದಿನ ತನಕ ಹೋಗ್ದೇ ಇರ್ತಿರ್ಲಿಲ್ಲ. ನನ್ನ ತಂಗಿ ಪಾಪು ನೋಡೋದಕ್ಕಾಗಲಿ ಅವಳಿದ್ಲಲ್ವ, ಹೋಗ್ತಿದ್ದೆ ಅವಾಗೆಲ್ಲ.
ಬಟ್ ನನ್ನ ಮಗನಿಗೆ 4 ದಿನ 5 ದಿನ ಎಲ್ಲ ರಜಾ ಇತ್ತು. ಆದರೂ ಕೂಡ ಅವ್ನು ಕರೆದ, ಹೋಗೋಣ ಬಾ ಮಮ್ಮಿ ಅಂತೆಲ್ಲ ಹೇಳ್ಬಿಟ್ಟು ಅಂತ. ಆದರೆ ನಾನು ಹೋಗಲೇ ಇಲ್ಲ, ನನಗೆ ಆಗ್ತಿರ್ಲಿಲ್ವಲ್ಲ, ಕುತ್ಕೊಳ್ಳೋಕ್ಕಾಗಲ್ಲ ಬಸ್ಸಲ್ಲಿ. ಅಯ್ಯೋ ನನಗೆ ಹುಷಾರಾದರೆ ಸಾಕಪ್ಪ ಅನ್ನಂಗೆ ಆಗ್ಬಿಟ್ಟಿತ್ತು. ಹಾಗಾಗಿ ನಾನು ಹೋಗೇ ಇಲ್ಲ. ಈ ಸಲ ಲಾಂಗ್ ಗ್ಯಾಪೇ ಆಯಿತು, 6 ತಿಂಗಳಾಗೋಯ್ತು. ಹಾಗಾಗಿ ಹೋಗ್ತಾಯಿದ್ದೀನಿ. ಕೆಲವ್ರು ಹೇಳ್ತಿರ್ತಾರೆ ಅವಳಿಗೇನೇ ಹುಷಾರಿಲ್ಲ, ಸುಮ್ಮನೆ ಬಾಗ್ಲಾಕೊಂಡು ಬಾಗ್ಲಾಕೊಂಡು ಮಲ್ಕೋತಾಳೆ ಅಂತ. ಸೊ ಆ ಥರ ಎಲ್ಲ ಏನೂ ಇಲ್ಲ, ಯಾವಾಗಲೂ ಬಾಗ್ಲಾಕೊಂಡು ಮಲ್ಕೊಳಕ್ಕೆ ನನಗೇನು ಹುಚ್ಚಿಟ್ಕೊಂಡಿದ್ಯಾ ಹೇಳಿ? ನನಗಾಗಲ್ಲ, ನಾನು ಮಲ್ಕೋತೀನಿ ಅಷ್ಟೇ. ಆದರೆ ನನಗೆ ಇತ್ತೀಚೆಗೆ ಅನ್ನಿಸ್ತದೆ I feel better ಅಂತ ಹೇಳ್ಬಿಟ್ಟು ಅಂತ. ಸೊ ಇನ್ನೊಂದು 2-3 ತಿಂಗಳು ಹೋದರೆ ನಾನು ನಾರ್ಮಲ್ ಆಗ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಚೆನ್ನಾಗಿದೆ ಅಂತ ಅನ್ನಿಸ್ತು, ಪೈನಾಪಲ್ಲು ಶರ್ಟು ಮತ್ತು ಒಂದು ರೆಡ್ದು, ಹಾಗೆ ABCDದೆಲ್ಲ ಇದೆ. ಇನ್ನು ಸಮ್ಮರ್ದು ಇರೋದ್ರಿಂದ ರಜಾ ಅಲ್ಲಿ ಇಲ್ಲಿ ಎಲ್ಲೂ ಹೋಗೋದಕ್ಕೆ ನಮಗೂ ನಮ್ಮ ಮನೆಯವ್ರಿಗೆ ಮದುವೆಗಳ ಟೈಮ್ ಇರುತ್ತಲ್ವ, ಸೊ ಹಾಗಾಗಿ ಅವ್ರಿಗೆ ಅಷ್ಟು ಫ್ರೀ ಇರೋದಿಲ್ಲ. ಇನ್ನು ನನ್ನ ಮಗ ಕೇಳ್ತಾ ಇರ್ತಾನೆ, ಸೊ ಅವ್ನು ಕೇಳ್ದ ಅಂದ್ಬಿಟ್ಟು ಅಂತ ನನಗೂ ಕರ್ಕೊಂಡು ಹೋಗೋಕೆ ನನಗೂ ಆಗಬೇಕಲ್ಲ. ಹಾಗಾಗಿ ನಾವೇನು ಸಮ್ಮರ್ದೆಲ್ಲ ಏನೂ ಪ್ಲ್ಯಾನ್ ಮಾಡಿಲ್ಲ ಸದ್ಯಕ್ಕೆ. ನಮ್ಮ ನಾದಿನಿ ಮಗಳದ್ದು ಮದುವೆ ಇದೆ, ಸೊ ಆ ಮದುವೆಗೆ ಪ್ರಿಪ್ರೇಷನ್ಸ್ ಎಲ್ಲ ನಡೀತಾ ಇದೆ ಅಷ್ಟೇ. ಇದು 3 ಜೊತೆ. ನಮ್ಮ ಸಚ್ಚುಗೆ ಈ ಶರ್ಟು ಇಷ್ಟ ಆಯಿತು, ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದ. ABCDದೆಲ್ಲ ಇದೆ ಪಾಪುಗೆ ಅಂತ ಹೇಳ್ಬಿಟ್ಟು ಅಂತ. ನಮ್ಮ ಕಡೆ ತೊಟ್ಲು ಶಾಸ್ತ್ರ ಮಾಡಿದ್ರೆ, ನನ್ನ ತಂಗಿಯವ್ರ ಮನೆ ಕಡೆ ತೊಟ್ಲು ಶಾಸ್ತ್ರ ಮಾಡಲ್ಲ, ಹಾಗಾಗಿ ಅವಳಿಗೆ ತೊಟ್ಲು ಶಾಸ್ತ್ರ ಆ ಥರ ಎಲ್ಲ ಏನೂ ಮಾಡಿಸಿಲ್ಲ ಪಾಪುಗೆ. ಇಷ್ಟನ್ನು ಇವಾಗ ನೀಟಾಗಿ ಮಡಚಿ ಇಡ್ತಾ ಇದ್ದೀನಿ, ಯಾಕಂದರೆ ರಿಟರ್ನ್ ಡೇಟ್ ಆಗೋಗ್ಬಿಟ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ. ನೆಕ್ಸ್ಟು ಇದು ಶನಿವಾರ, ನಮ್ಮೂರಲ್ಲಿ ಶನಿದೇವ್ರ ದೇವಸ್ಥಾನದ ಪರ ಅಂತ ಹೇಳ್ತಾರೆ, ಅಲ್ಲಿಗೆ ಬಂದಿದ್ವಿ. ಪೂಜೆ ಎಲ್ಲ ಮಾಡ್ಸೋದಕ್ಕೆ ಬರ್ತಾರೆ, ನಾವು ಪೂಜೆ ಮಾಡಿಸಿಲ್ಲ, ಮಂಗಳಾರತಿ ತೊಗೊಂಡೆ. ಆಮೇಲೆ ಸುಮ್ಮನೆ ಹಾಗೆ ಒಂದು ವೀಡಿಯೋ ಕ್ಲಿಪ್ಪಿಂಗ್ ಮಾಡಿದ್ವಿ. ಈ ದೇವಸ್ಥಾನ ಕನ್ಸ್ಟ್ರಕ್ಷನ್ ಪಕ್ಕದಲ್ಲಿ ನಡೀತಾ ಇದೆ, ಆದರೆ ಪ್ರತಿ ವರ್ಷ ಥರ ಪರ ಮಾಡ್ತಾರೆ. ಇಲ್ಲಿ ಎಲ್ಲ ಪೂಜೆ ಮಾಡಿಸ್ಕೊಂಡು ಊಟ
ಊಟ ಎಲ್ಲ ಮಾಡಿಕೊಂಡು ಹೋಗ್ತಾರೆ. ಸುಮಾರು 12 ಗಂಟೆಯಿಂದನೇ ಊಟ ಸ್ಟಾರ್ಟ್ ಆಗಿರುತ್ತೆ. ನಾವಿವಾಗ 2 ಗಂಟೆಗೆ ಬಂದಿರೋದು. ಇಲ್ಲಿ ಸಿಕ್ಕಾಪಟ್ಟೆ ಬಿಸಿಲಲ್ವ, ಹಾಗಾಗಿ ಪೆಂಡಲ್ ಕೂಡ ಹಾಕಿದ್ದಾರೆ. ಒಲೆನಲ್ಲೇ ಪೂರ್ತಿ ನೋಡಿ ಈ ಕಡೆ ಸೈಡೆಲ್ಲ ಅಡುಗೆ ಮಾಡಿರ್ತಾರೆ, ಚೆನ್ನಾಗಿರುತ್ತೆ. ಇವಾಗ ಆ ಕಡೆ ಎಲ್ಲ ಇನ್ನೂ ಸ್ವಲ್ಪ ಜನ ಊಟ ಮಾಡ್ತಾಯಿದ್ರು, ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ವಿ. ಇವಾಗ ಕುತ್ಕೊಂಡ್ವಿ. ಅವಳು ನನ್ನ ಫ್ರೆಂಡ್ ಮಗಳು, ನಮ್ಮ ಕೋ ಸಿಸ್ಟರು. ಸೊ ನನಗಂತೂ ಕೆಳಗಡೆ ಕುತ್ಕೊಳ್ಳೋ ಅಷ್ಟೊತ್ತಿಗೆ ಸಾಕಾದಂಗೆ ಅಂತ ಅನ್ನಿಸ್ತು. ಆದರೆ ಇವಾಗ ದೇವಸ್ಥಾನಗಳಲ್ಲೆಲ್ಲ ಸ್ವಲ್ಪ ಕುತ್ಕೊಳ್ಳೋದು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಹಾಗೆ ಆಗಿಬಿಟ್ರೆ ಕಷ್ಟ, ಆಮೇಲೆ ಕೆಳಗಡೆ ಕೂರೋಕ್ಕೆ ಆಗಲ್ಲ, ಆ ಥರ ಆಗಿಬಿಡುತ್ತೆ. ಫಸ್ಟೆಲ್ಲ ಕುತ್ಕೊಂಡು ಎಷ್ಟೊಂದು ಕೆಲಸ ಮಾಡ್ತಿದ್ದೆ ಅಲ್ವಾ ನಾನು ಅಂತ ಹೇಳ್ಬಿಟ್ಟು ಅಂತ. ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಹಾಗೆ ಒಂದು 10 ನಿಮಿಷ ಚೇರ್ ಮೇಲೆ ಕೂತ್ಕೊಂಡು ರೆಸ್ಟ್ ಮಾಡಿದೆ. ನೆಕ್ಸ್ಟು ನಮ್ಮ ಮನೆಯಿಂದ ಜಸ್ಟ್ 5 ನಿಮಿಷ ಅಷ್ಟೇ. ಇನ್ನು ಮನೆಗೆ ಬಂದಮೇಲೆ ವೀಡಿಯೋ ಕಂಟಿನ್ಯೂ ಆಗುತ್ತೆ, ಇಂಪಾರ್ಟೆಂಟ್ ನ್ಯೂಸ್ ಇರುತ್ತೆ ನೋಡಿ.
Hi friends, welcome back. So ನೋಡಿದ್ರಲ್ವಾ, ಇದಾಗಿತ್ತು ಒಂದು 3 ದಿವಸದ ವೀಡಿಯೋ. ಇನ್ಮೇಲೆ ಆದಷ್ಟು ಕಂಟಿನ್ಯೂಸ್ ಆಗಿ ವಿಡಿಯೋ ಅದಕ್ಕೆ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಲಾಸ್ಟಲ್ಲಿ ಒಂದು ಟಿಪ್ ಹೇಳ್ತೀನಿ, ಗಂಡನ ಆಯಸ್ಸಿಗೋಸ್ಕರ ಒಂದು ಸ್ಮಾಲ್ ಟಿಪ್ಸ್ ಏನಂದರೆ, ಮಾಂಗಲ್ಯ ಸರದ ಹತ್ರ ಪಿನ್ಗಳನ್ನ ಹಾಕ್ಬಿಡಿ ತಾಳಿ ಪಕ್ಕ. ಯಾಕಂದರೆ ಸ್ಟೀಲ್ ಅಲ್ವಾ, ಬಟ್ಟೆ ಪಿನ್ಸ್ ಅದೆಲ್ಲ ಕಬ್ಬಣ ಎಲ್ಲ ಯೂಸ್ ಮಾಡಿರ್ತಾರೆ. ಸೊ ಅದು ಶನಿ ಹೆಗ್ಲೆ ಅಂತಂಗೆ ಅನ್ಸುತ್ತೆ. ಮತ್ತು ಗಂಡ ಹೆಂಡ್ತಿರ ಮಧ್ಯದಲ್ಲಿ ಜಾಸ್ತಿ ಜಗಳ ಆಗುತ್ತೆ. ತುಂಬ ಜನ ಸೇಫ್ಟಿ ಪಿನ್ ಎಲ್ಲ ತಾಳಿ ಸರಕ್ಕೆ ಹಾಕ್ತಿರ್ತೀರ. ಸೊ ಸೇಫ್ಟಿ ಪಿನ್ನ ತಾಳಿ ಸರಕ್ಕೆ ಹಾಕಬೇಡಿ, ಮೊದಲನೇ ಟಿಪ್ಪು. ಇನ್ನೊಂದೇನೆಂದರೆ, ಸಾಮಾನ್ಯವಾಗಿ ಕುಂಕುಮನ ನಾವು ಹೀಗಿಡ್ತೀವಿ ಅಲ್ವಾ ಮಾಂಗಲ್ಯ ಸರಕ್ಕೆ, ಸಾರಿ ಮಾಂಗಲ್ಯಕ್ಕೆ ಹೀಗಿಡ್ತೀವಿ, ಅದ್ರ ಜೊತೆಯಲ್ಲಿ ಒಳಗಡೆಗೂ ಕೂಡ ಇಡಿ. ಇದು ಸಾಮಾನ್ಯವಾಗಿ ಮದುವೆಗಳಲ್ಲಿ ಪುರೋಹಿತರು ಮಾಡ್ತಿರ್ತಾರೆ ನೋಡಿ, ಅರ್ಶಿನ ಕುಂಕುಮ ಒಳಗಡೆಗೂ ಇಡಪ್ಪ ಅಂತ ಹೇಳಿ ಪೂಜೆ ಮಾಡ್ತಿರ್ತಾರಲ್ವ, ಮೇಲ್ಗಡೆ ಹೇಗಿಡ್ತೀವೋ ಹಾಗೆ ಒಳಗಡೆ ಕೂಡ ಇಡಬೇಕು ಮಾಂಗಲ್ಯಕ್ಕೆ ಅರಿಶಿನ ಕುಂಕುಮನ. ಇನ್ನೊಂದೇನೆಂದರೆ, ಜಾಸ್ತಿ ಮುತ್ತೈದೆ ಹೆಂಗಸರು ಪ್ಲೈನ್ ಸೀರೆನ ಸ್ವಲ್ಪ ಅವಾಯ್ಡ್ ಮಾಡಿ. ಒಂದು ಚಿಕ್ಕ ಅಂಚಾದರೂ ಪರವಾಗಿಲ್ಲ, ಈ ರೀತಿ ಅಂಚಿರಬೇಕು, ಈ ಥರ ಹೀಗೆ ಅಂಚಿರೋ ಅಂಥದ್ದು. ಫುಲ್ಲು ಹೇಗೆ ಅಂದರೆ ಇದು ಸೆರಗು ಮತ್ತು ಅಂಚು ಗೊತ್ತಾಗಬೇಕು. ಫುಲ್ಲು ಪ್ಲೈನ್ ಇರುತ್ತೆ, ಸ್ಟಾರ್ಟಿಂಗಿಂದ ಲಾಸ್ಟ್ವರೆಗೂ ಹೇಗೆ ಉಟ್ಕೊಂಡ್ರು ನಡೆಯುತ್ತೆ, ಆ ಥರ ಪ್ಲೈನ್ ಇರುತ್ತೆ. ಯಾವುದೇ ಕಲರ್ಸ್ ಆದರೂ ಪರವಾಗಿಲ್ಲ, ಆ ಥರ ಪ್ಲೈನ್ ಇರೋವಂಥ ಸೀರೆಗಳನ್ನ ಆದಷ್ಟು ಅವಾಯ್ಡ್ ಮಾಡಿ. ತೊಗೊಳ್ಳಿ ಬೇಡ ಅಂತ ಹೇಳ್ತಾ ಇಲ್ಲ, ಸ್ವಲ್ಪ ಅವಾಯ್ಡ್ ಮಾಡಿ. ಯಾವುದಾಗ್ಲೂ ಅಷ್ಟೇ ಮುತ್ತೈದೆ ಸೀರೆಗೆ ಒಂದು ಸಣ್ಣ ಅಂಚು, ಇಷ್ಟು ಅಗ್ಲ ಅಂಚಾದರೂ ಕೂಡ ಇರಬೇಕಂತೆ. ಅಂಚು ಸೆರಗು ಒಂದೇ ಥರ ಇರಬಾರ್ದು. ಅಂದರೆ ಅಂಚು ಸೆರಗು ಇಲ್ಲದೆ ಇರೋ ಸೀರೆ, ಇದರಲ್ಲಿ ಅಂಚು ಯಾವುದು ಸೆರಗು ಯಾವುದು ಅನ್ನೋದು ಇಲ್ಲ, ಆ ರೀತಿ ಸೀರೆನ ಉಡಬಾರ್ದು ಅಂತ ಹೇಳ್ತಾರೆ. ನನಗೆ ಗೊತ್ತಿರೋಷ್ಟು ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಇನ್ನು ಒಂದು ಶ್ಲೋಕ ಏನು ಹೇಳಬೇಕು ಅಂತ ಹೇಳಿದ್ರೆ, ಸರ್ವಮಂಗಳ ಮಾಂಗಲ್ಯೆ ಶ್ರೀ ಸರ್ವಾರ್ಥ ಸಾಧಕೆ ಶರಣ್ಯ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಇದು ಸಾಮಾನ್ಯವಾಗಿ ಗೊತ್ತಿರ್ಬೋದು. ಸೊ ಈ ಶ್ಲೋಕನ ನಾವು ಪೂಜೆ ಮಾಡ್ಬೇಕಾದ್ರೆ ಹೇಳ್ಕೊಂಡು ಪೂಜೆ ಮಾಡೋದ್ರಿಂದ ಹೆಣ್ಮಕ್ಕಳ ಮುತ್ತೈದೆತನ ಜಾಸ್ತಿ ಆಗತ್ತಂತೆ. ಯಾಕಂದರೆ ಪ್ರತಿ ಪೂಜೆ ಪುರಸ್ಕಾರದಲ್ಲೂ ಹೆಂಡತಿ ಮಾಡ್ಬೇಕಾದ್ರೆ ಅದು ಗಂಡಂಗೂ ಕೂಡ ಸಲ್ಲುತ್ತಲ್ವ, ಹಾಗಾಗಿ. ಇನ್ನು ಲಾಸ್ಟ್ ಒನ್ ಹೇಳ್ಬೇಕಂತ ಹೇಳಿದ್ರೆ, ಜಾಸ್ತಿ ವೈಟ್ ಇರೋವಂಥ ಸೀರೆನ ಅವಾಯ್ಡ್ ಮಾಡಿ. ಅಂದರೆ ತಗೊಳ್ಳಿ ಬೇಡ ಅನ್ನಲ್ಲ, ವೈಟ್ ಜೊತೆ ಸ್ವಲ್ಪ ಇನ್ನೊಂದು ಕಲರ್ ಮಿಕ್ಸಪ್ ಆಗಿರೋವಂಥದ್ದನ್ನ ತಗೊಳ್ಳಿ. ಏನು ಜಾಸ್ತಿ ಅಂಚಿಲ್ದೇ ಇರೋವಂಥದ್ದು, ಫುಲ್ ವೈಟ್ ಇರೋವಂಥದ್ದು ತಗೊಳಕ್ಕೆ ಹೋಗ್ಬೇಡಿ ಸೀರೆನ. ಸೊ ನನಗೆ ಗೊತ್ತಿರೋಷ್ಟು ಇನ್ಫಾರ್ಮೇಷನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಯೂಟ್ಯೂಬಲ್ಲಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಥವಾ ಫೇಸ್ಬುಕ್ಕಲ್ಲಿ ನೋಡ್ತಾರೆ ಫಾಲೋ ಮಾಡಿ. Thank you, bye.